Hello guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಮತ್ತು ಇವತ್ತಿನ ವಿಡಿಯೋದಲ್ಲಿ ಸನ್ ಟ್ಯಾನ್ ಹೇಗೆ ರಿಮೂವ್ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮತ್ತು ಮನೇಲಿ ಸಿಗುವಂತಹ 3 ಪದಾರ್ಥನ ಬಳಸಿ ಸನ್ ಟ್ಯಾನ್ ಹೇಗೆ ರಿಮೂವ್ ಮಾಡೋದು ಅಂತ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಮುಖನ ವಾಶ್ ಮಾಡ್ಕೋಬೇಕು. ನೀವು ಫೇಸ್ ವಾಶ್ ಯೂಸ್ ಮಾಡ್ತಿರೋ ಅಥವಾ ಸೋಪ್ ಯೂಸ್ ಮಾಡ್ತಿರೋ ಅದರಲ್ಲೇ ವಾಶ್ ಮಾಡ್ಕೋಬೇಕು. ನಾನು ರೆಗ್ಯುಲರಾಗಿ ಡವ್ ಸೋಪ್ನ ಉಪಯೋಗಿಸ್ತಾ ಇದ್ದೀನಿ. ನೀವು ಡವ್ ಸೋಪ್ನ ಉಪಯೋಗಿಸೋದಿದ್ದರೆ ಉಪಯೋಗಿಸ್ಬೋದು. ತುಂಬ ಚೆನ್ನಾಗಿ ಸ್ಕಿನ್ನು ಬರುತ್ತೆ. ಮುಖ ತಣ್ಣೀರಲ್ಲೇ ವಾಶ್ ಮಾಡ್ಕೊಂಡಾದಮೇಲೆ ನೀಟಾಗಿ ಟವಲಲ್ಲಿ ಒರೆಸ್ಕೋಬೇಕು. ನೆಕ್ಕೆಲ್ಲ ಒರೆಸ್ಕೊಂಡಾದಮೇಲೆ ನೀರೇನೂ ಇರಬಾರ್ದು, ಆ ರೀತಿ ಎಲ್ಲ ಫುಲ್ ಒರೆಸ್ಕೋಬೇಕು. ಒರೆಸ್ಕೊಂಡಾದಮೇಲೆ ಇವತ್ತಿನ ಸ್ಕ್ರಬ್ ಯಾವ ಥರ ಇರುತ್ತೆ ಅಂತ ರೆಡಿ ಮಾಡೋಣ ಬನ್ನಿ ಫ್ರೆಂಡ್ಸ್, ತೋರಿಸ್ತೀನಿ. 1 tablespoon coffee powder, 2 tablespoon coconut oil, ಅರ್ಧ ನಿಂಬೆ ರಸ. ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ತಕ್ಷಣವೇ ಅದು ಸ್ಕ್ರಬ್ ರೀತಿ ರೆಡಿ ಆಗುತ್ತೆ. ರೆಡಿ ಆಯಿತು. ಈಗ ಸ್ಕ್ರಬ್ ಮಾಡ್ಕೊಳ್ಳೋಣ ಬನ್ನಿ. ಈ ರೀತಿ ಮುಖಕ್ಕೆ ಅಪ್ಲೈ ಮಾಡ್ಕೋಬೇಕು. ನೆಕ್ಕಿಗೂ ಕೂಡ ಅಪ್ಲೈ ಮಾಡ್ಕೋಬೇಕು. 5 ಮಿನಿಟ್ಸ್ ಸ್ಕ್ರಬ್ ಮಾಡ್ಕೋಬೇಕು. 5 ನಿಮಿಷ ಸ್ಕ್ರಬ್ ಮಾಡ್ಕೊಂಡಾದಮೇಲೆ ಒಂದು 5 ನಿಮಿಷ 10 ನಿಮಿಷ ಬಿಟ್ಟಾದಮೇಲೆ ನನ್ನ ಸ್ಕಿನ್ ಯಾವ ರೀತಿ ಆಗಿದೆ ಅಂತ ನೀವೇ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್. ಮತ್ತು ಏನಾದರೂ ನಿಮಗೆ ಫಂಕ್ಷನ್ ಇದ್ದರೆ ನೀವು ಈ ಸ್ಕ್ರಬ್ನ ವಾರಕ್ಕೆ 2 ದಿನ ಯೂಸ್ ಮಾಡಿದರೆ ಸ್ಕಿನ್ ತುಂಬ ಚೆನ್ನಾಗಾಗುತ್ತೆ. ಮತ್ತು ಡ್ರೈ ಸ್ಕಿನ್ ಇದ್ದರೆ, ಡ್ರೈ ಸ್ಕಿನ್ ಇದ್ದು ತುಂಬ ಸಿಪ್ಪೆ ಸಿಪ್ಪೆ ಸುಲಿತಾ ಇದ್ದರೆ ಈ ಸ್ಕ್ರಬ್ನ ವಾರಕ್ಕೆ 2 ದಿನ ಯೂಸ್ ಮಾಡಿದರೆ ತುಂಬ ಚೆನ್ನಾಗಿ ಸ್ಕಿನ್ ಇಂಪ್ರೂವ್ ಆಗುತ್ತೆ.
ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಕಮೆಂಟಲ್ಲಿ ಹೇಳಿ ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆಲ್ಲ thank you so much ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you friends.